ಸಂಚಿಕೆ ಶುರುವಿನಲ್ಲಿ ಮದ್ದಿನ ಪುಡಿ ಕೊಟ್ಟ ಹೆಂಗಸತ್ರ ಮೀನಾ ಆತುರದಿಂದ ಓಡೋಡಿ ಬಂದು, ಅಕ್ಕ ನಮ್ಮ ಯಜಮಾನ್ರಿಗಂತ ನಾನು ಜ್ಯೂಸ್ ಮಾಡಿಟ್ಟಿದ್ದೆ, ಅದರಲ್ಲಿ ಆ ಪುಡಿನ ಮಿಕ್ಸ್ ಮಾಡಿದ್ದೆ, ಆದರೆ ನಮ್ಮ ಅತ್ತೆಗೆ ಗೊತ್ತಾಗ್ದೇನೆ ಅವರು ಅದನ್ನು ಕುಡಿದ್ಬಿಟ್ಟಿದ್ದಾರೆ, ಅದರಿಂದ ಏನಾದರೂ ಅಪಾಯ ಇದೆಯಾ ಅಂತ ಕೇಳ್ತಾಳೆ. ಆಗ ಹೆಂಗಸು, ಇಂಥದ್ನೆಲ್ಲ ಮಾಡುವಾಗ ಸ್ವಲ್ಪ ಹುಷಾರಿಂದ ಇರಬೇಕಿತ್ತಲ್ಲ ಮೀನಾ, ಆದರೆ ಏನೂ ಅಪಾಯ ಇಲ್ಲಮ್ಮ, ಒಂದೆರಡು ಮೂರು ಗಂಟೆಗಳ ಕಾಲ ಸ್ವಲ್ಪ ಹೊಟ್ಟೆ ಉರಿ ಬರುತ್ತೆ, ಬಿಟ್ಟರೆ ಬೇರೆ ಯಾವುದೇ ಸಮಸ್ಯೆ ಇಲ್ಲ ಅಂತ ಹೇಳ್ತಾಳೆ. ಆಗ ಮೀನಾ ಹೌದಾ ಅಕ್ಕ ಅಂತ ಹೇಳಿದಾಗ, ಇದು ಔಷಧಿ ಅಮ್ಮ, ವಿಷ ಅಲ್ಲ ಅಂತ ಹೇಳ್ತಾಳೆ. ಆಗ ಅಕ್ಕ ಬರ್ತೀನಿ ಅಂತ ಹೇಳಿ ಮೀನಾ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಮನೆಯಲ್ಲಿ ಶಾಂತಿನ ನೋಡೋಕಂತ ಬಂದ ಡಾಕ್ಟ್ರು, ಅವ್ರಿಗೆ ಫುಡ್ ಪಾಯ್ಸನ್ ಆಗಿದೆ, ಈಗ ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ, ಒಂದೆರಡು ಗಂಟೆಗಳ ಕಾಲ ಹುಷಾರಾಗುತ್ತೆ, ಹಾಗೇನಾದರೂ ಹೊಟ್ಟೆ ಉರಿ ಕಡಿಮೆ ಆಗದೆ ಹೋದರೆ ಅವ್ರನ್ನ ನರ್ಸಿಂಗ್ ಹೋಮ್ಗೆ ಕರ್ಕೊಂಬರ್ಬೇಕಾಗುತ್ತೆ, ಡ್ರಿಪ್ಸ್ ಹಾಕ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಆಗ ಸೂರ್ಯ ಅವ್ರ ಡಾಕ್ಟ್ರಿಗೆ ಫೀಸ್ ಕೊಟ್ಟು ಕಳಿಸ್ತಾನೆ. ಈ ಕಡೆ ಶಾಂತಿ ಹೊಟ್ಟೆ ನೋವಿಂದ ಒದ್ದಾಡ್ತಾ ಇರ್ತಾಳೆ. ಆಗ ಅಲ್ಲೇ ಇರುವ ಮನೋಜ, ಅಮ್ಮ ನಿನಗೆ ಯಾಕಮ್ಮ ಫುಡ್ ಪಾಯ್ಸನ್ ಆಗುತ್ತೆ, ಎಲ್ಲರೂ ತಿಂದಿರೋ ಇಡ್ಲಿ ತಾನೇ ನೀ ತಂದಿರೋದು, ಅಥವಾ ಬೇರೆ ಏನಾದರೂ ತಿಂದಿಯೇನೋ ಅಂತ ಕೇಳ್ತಾ ಇರ್ತಾನೆ. ಆಗ ಶಾಂತಿ ಒದ್ದಾಡ್ತಾ, ಅಯ್ಯೋ ಮನೋಜ, ಬೆಳಗ್ಗೆಯಿಂದ ನಾನು ಹೊಸಲು ಮುಖನೇ ನೋಡಿಲ್ಲ ಕಣೋ, ಏನೋ ತಿನ್ನಲಿ ನಾನು ಅಂತ ನರಳ್ತಾ ಹೇಳ್ತಾ ಇರ್ತಾಳೆ ಶಾಂತಿ. ಆಗ ಅದೇ ಟೈಮ್ಗೆ ಮೀನಾ ಬರ್ತಾಳೆ. ಯಾಕೆ ಡಾಕ್ಟ್ರು ಬಂದಿದ್ರು ಅಂತ ಸೂರ್ಯನಿಗೆ ಕೇಳಿದಾಗ, ಸಕ್ಕರೆಗೆ ಹುಷಾರಿಲ್ಲ ಅದಕ್ಕೋಸ್ಕರ ಬಂದಿದ್ರು ಅಂತ ಹೇಳಿದಾಗ ಮೀನಾ ಆತುರದಿಂದ ರೂಮ್ ಒಳಗೆ ಓಡೋಡಿ ಬಂದು, ಅತ್ತೆ ಈಗ ಹೇಗಿದ್ದೀರಾ ಅಂತ ಕೇಳ್ತಾಳೆ. ಆಗ ಶಾಂತಿ, ಈಗ ಹೇಗಿದ್ದೀರಾ ಅಂತ ಕೇಳ್ತಿದ್ದೀರಾ ಅಥವಾ ಈಗ ಹೆಂಗಿದೆ ಅಂತ ಕೇಳ್ತಾ ಇದ್ದೇನೆ ಅಂತ ಹೇಳಿ ವ್ಯಂಗ್ಯವಾಗಿ ಮೀನಾನ್ ಬಗ್ಗೆನೇ ಮಾತಾಡ್ತಾಳೆ. ಆಗ ಅಲ್ಲೇ ಇರುವ ರಂಗನಾಥ್ ಅವರು, ಅವಳು ವಿಶ್ವಾಸದಿಂದ ಕೇಳ್ತಾ ಇದ್ದಾಳೆ ಕಣೇ, ನೀನ್ಯಾಕೆ ಆ ರೀತಿ ಆಡ್ತಾ ಇದೀಯಾ ಅಂತ ಹೇಳಿ ಶಾಂತಿನ ಬೈತಾರೆ. ಆಗ ಮನೋಜ, ಅಮ್ಮ ಎಲ್ಲರೂ ತಿಂದಿರೋದನ್ನೇ ನೀ ತಿಂದಿರೋದು, ನಿನಗೆ ಹೇಗಮ್ಮ ಫುಡ್ ಪಾಯ್ಸನ್ ಆಗೋಕೆ ಸಾಧ್ಯ ಅಂತ ಹೇಳಿ ಮಾತಾಡ್ತಿರುವಾಗ ಅಲ್ಲೇ ಇರುವ ಮೀನಾ, ಅತ್ತೆ ಆರೆಂಜ್ ಜ್ಯೂಸ್ ಕುಡಿದಿದ್ದಾರೆ ಅದಕ್ಕೆ ಹೀಗಾಗಿದೆ ಅಂತ ಹೇಳಿದಾಗ ಅಲ್ಲೇ ಇರುವ ಕಸ್ತೂರಿ, ಅಮ್ಮ ಆರೆಂಜ್ ಜ್ಯೂಸು ಒಳ್ಳೇದೇ ಅಲ್ಲವಮ್ಮ, ಅದರಿಂದ ಯಾಕೆ ಹೀಗಾಗುತ್ತೆ ಅಂತ ಹೇಳಿ ಮೀನಾಗೆ ಕೇಳಿದಾಗ, ಅದು ಬರೀ ಆರೆಂಜ್ ಜ್ಯೂಸ್ ಆಗಿರಲಿಲ್ಲ, ಇವ್ರಿಗೋಸ್ಕರ ಮಾಡಿದ್ದು ಅಂತ ಹೇಳ್ತಾಳೆ. ಆಗ ಅಲ್ಲೇ ಕುಳಿತಿರುವ ರೋಹಿಣಿ, ಸೂರ್ಯಗೋಸ್ಕರ ಮಾಡಿದರೆ ಅದು ಆರೆಂಜ್ ಜ್ಯೂಸ್ ಬದಲು ಆ್ಯಪಲ್ ಜ್ಯೂಸ್ ಆಗಿಬಿಡುತ್ತಾ ಅಂತ ಹೇಳಿ ಮೀನನ್ನ ಪ್ರಶ್ನೆ ಮಾಡ್ತಾಳೆ. ಆಗ ಮೀನಾ, ಅದು ಆಗಲ್ಲ ರೋಹಿಣಿ ಅವರೇ, ನನಗೆ ಗೊತ್ತಿರೋ ಒಬ್ಬ ಅಕ್ಕನ ಹತ್ರ ಇವ್ರು ಕುಡಿಯೋದು ಬಿಡಿಸೋಕ್ಕೋಸ್ಕರ ಒಂದು ಮದ್ದಿನ ಪುಡಿನ ತಂದು ಆ ಜ್ಯೂಸಲ್ಲಿ ಮಿಕ್ಸ್ ಮಾಡಿ ಇಟ್ಟಿದ್ದೆ, ನಾನು ಒಳಗಡೆ ಹೋಗಿ ಬರೋಷ್ಟರಲ್ಲಿ ಅತ್ತೆ ಅದನ್ನು ನೋಡ್ದೇ ಕುಡಿದ್ಬಿಟ್ಟಿದ್ದಾರೆ ಅಂತ ಹೇಳ್ತಾಳೆ. ಶಾಂತಿ ಸಡನ್ನಾಗಿ ಎದ್ದು ಕುಳಿತು, ಏನೇ ನನ್ನ ಕೊಲ್ಲೋಕೆ ಸುಪಾರಿ ತೊಗೊಂಡಿದ್ಯಾ ಹೆಂಗೆ ಅಂತ ಹೇಳಿ ಹಿಗ್ಗಾಮುಗ್ಗವಾಗಿ ಮೀನಾನ ಬೈಯೋಕೆ ಶುರು ಮಾಡ್ತಾಳೆ. ಆಗ ರೋಹಿಣಿ, ಮೀನಾ ಅವ್ರು ಕುಡಿಯುವಾಗ ನೀವು ಅಲ್ಲೇ ಇದ್ರಿ ತಾನೇ, ಮತ್ತೆ ಹೇಳ್ಬೋದಿತ್ತಲ್ಲ, ಹಾಗೆ ಹೊರಟುಬಿಟ್ರೆ ಹೇಗೆ ನೀವು ಅಂತ ಹೇಳಿ ಮೀನಾನ ಬೈತಿರುವಾಗ, ಅದು ಹಾಗಲ್ಲ ರೋಹಿಣಿ ಅವರೇ, ನನಗೆ ಮದ್ದಿನ ಪುಡಿ ಕೊಟ್ಟಿದ್ರಲ್ಲ ಅವ್ರ ಹತ್ರ ಹೋಗಿ ಏನಾದರೂ ಅಡ್ಡ ಪರಿಣಾಮ ಆಗ್ಬೋದಾ ಅಂತ ಕೇಳ್ಕೊಂಡು ಬರೋಕೆ ಹೋಗಿದ್ದೆ ಅಷ್ಟೇ ಅಂತ ಹೇಳ್ತಾಳೆ. ಆಗ ಅಲ್ಲೇ ನಿಂತಿರುವ ಮನೋಜ, ಯಾರಾದರೂ ನೀರಿಗೆ ಅಥವಾ ಜ್ಯೂಸ್ನ ಕಂಡ್ರೆ ಕುಡಿಬೇಕು ಅಂತ ಅನ್ಸುತ್ತೆ, ಅಂಥದ್ರಲ್ಲೆಲ್ಲ ಪುಡಿ ಬೆರೆಸ್ತಾರಾ, ಬೇಕಿದ್ರೆ ಅವ್ನು ಕುಡಿತಾನಲ್ಲ ಆ ಬಾಟ್ಲಲ್ಲಿ ಬೆರೆಸ್ಬೋದಿತ್ತು, ಹೋದರೆ ಹೊಕ್ಕಿದ್ದ ಅಂತ ಹೇಳಿ ಮಾತಾಡುವಾಗ ಸೂರ್ಯನ ಕಣ್ಣಲ್ಲಿ ನೀರು ಬರುತ್ತೆ. ಆಗ ರಂಗನಾಥ್ ಅವರು, ನೀವೆಲ್ಲ ಯಾಕೆ ಮೀನನ್ಗೆ ಬೈತಾ ಇದ್ದೀರಾ, ಅವಳು ಮಾಡಿದ್ರಲ್ಲಿ ಏನು ತಪ್ಪಿದೆ? ಅವಳು ಅಂತ ಅಯೋಗ್ಯ ಗಂಡನ್ನ ಕಟ್ಕೊಂಡಿದ್ದಾಳೆ, ಅದಕ್ಕೋಸ್ಕರ ಅವಳು ಅದನ್ನ ಮಾಡಿದ್ದು ಅಂತ ಹೇಳಿದಾಗ ಸೂರ್ಯ ಅಲ್ಲಿಂದ ಹೊರಡ್ತಾನೆ. ಆಗ ಮೀನಾ ಅತ್ತೆ ಸಾರಿ ಅತ್ತೆ ಅಂತ ಹೇಳಿ ಶಾಂತಿನ ಕೇಳ್ಕೊತಿರ್ತಾಳೆ. ಏ ನಿನ್ನ ಮುಖ ನೋಡೋಕ್ಕಾಗಲ್ಲ, ಹೊರಡೆ ಮೊದಲು ಇಲ್ಲಿಂದ ಹೊರಡು ಅಂತ ಹೇಳಿ ಬೈದು ಶಾಂತಿ ಮೀನಾನ ಕಳಿಸ್ತಾಳೆ. ಆಗ ರಂಗನಾಥ್ ಅವರು ಹೋಗಮ್ಮ ಹೋಗು ಅಂತ ಹೇಳಿದಾಗ ಮೀನಾನು ಸಹ ಅಲ್ಲಿಂದ ಹೊರಡ್ತಾಳೆ. ರಂಗನಾಥ್ ಅವರು ಮನೋಜನ್ಗೆ ಹೋಗಪ್ಪ ಹೋಗು, ಡಾಕ್ಟರ್ ಕೊಟ್ಟಂಥ ಪ್ರಿಸ್ಕ್ರಿಪ್ಷನಲ್ಲಿ ಏನೇನಿದೆ ಅದನ್ನೆಲ್ಲ ತೊಗೊಂಡು ಬಾ ಅಂತ ಹೇಳಿದಾಗ ರೋಹಿಣಿ ನಿನ್ನ ಪರ್ಸ್ ಎಲ್ಲಿದೆ ಅಂತ ಚೇಂಜ್ ಬೇಕಾಗಿತ್ತು ಅಂತ ಹೇಳಿದಾಗ ಅಲ್ಲೇ ರೂಮಲ್ಲಿದೆ ಅಂತ ಹೇಳ್ತಾಳೆ ರೋಹಿಣಿ. ಆಗ ಮನೋಜ್ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಸೂರ್ಯ ಅಳ್ತಾ ಹೊರಗಡೆ ಬಂದು ಕೂತ್ಕೊಂಡಿರ್ತಾನೆ. ಆಗ ಅಲ್ಲಿಗೆ ಮೀನಾ ಬರ್ತಾಳೆ. ಏನೇ ಈ ಹಗಲು ರಾತ್ರಿ ಕುಡ್ಕೊಂಡು ಹೆಂಡತಿ ಮಕ್ಕಳಿಗೆ ಕೂಳು ಹಾಕ್ದೇನೆ ಹೆಂಡತಿ ಕೊಳ್ಳಲ್ಲಿರೋ ತಾಳಿ ಮಾರಿ ಕುಡಿತಾರಲ್ಲ ಅಂಥ ಕುಡ್ಕರ ಚಟ ಬಿಡಿಸೋ ರೀತಿ ಔಷಧಿ ಹಾಕಿ ನನ್ನ ಕುಡಿಯೋ ಬಿಡಿಸ್ತಾ ಅಂಥ ಕುಡ್ಕನ್ ಮಾಡಿದ್ಯೇನೆ ನನ್ನ ಅಂತ ಹೇಳಿ ಪ್ರಶ್ನೆ ಮಾಡ್ತಾ ಇರ್ತಾನೆ ಸೂರ್ಯ. ನಾನು ಕುಡಿತೀನಿ, ಆದರೆ ಹಗಲೊತ್ತಲ್ಲಿ ಕೆಲಸ ಮಾಡುವಾಗ ಕುಡಿಯುವಂಥ ಕುಡ್ಕ ಅಲ್ಲ ಕಣೇ. ಆದರೆ ಯಾರೂ ಯಾಕೋ ನನ್ನ ಮಾತನ್ನ ನಂಬ್ತೇ ಇಲ್ಲ. ಈ ಜಗತ್ತಿನಲ್ಲಿ ನನ್ನ ನಂಬಂಥ ಒಂದು ಜೀವಿನೂ ಇಲ್ಲ, ನಾನು ಯಾವ ರೀತಿ ನಂಬಿಸ್ಲಿ ಅಂತ ಅಳ್ತಾ ಹೇಳ್ತಾ ಇರ್ತಾನೆ. ನೋಡು ಮೀನಾ, ನನ್ನ ಕಣ್ಣು ಮುಂದೆ ಕಾಣೋ ದೇವರು ಅಂದರೆ ನಮ್ಮಪ್ಪ, ಅವ್ರ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ನಾನು ನಿನ್ನೆ ಕುಡ್ದಿರ್ಲಿಲ್ಲ ಕಣೆ, ನೀನಾದರೂ ನನ್ನ ನಂಬು ಅಂತ ಹೇಳಿ ಮೀನನ್ನ ತಪ್ಕೊಂಡು ಅಳ್ತಾ ಇರ್ತಾನೆ. ಈ ಕಡೆ ಶಾಂತಿ ನರಳಾಡ್ತಾ ಮಲ್ಕೊಂಡಿರ್ತಾಳೆ. ಆಗ ಕಸ್ತೂರಿ ಅಲ್ಲಿಗೆ ಬಂದು ಈಗ ಹೇಗಿದೆ ಕಣೆ ಅಂತ ಕೇಳಿದಾಗ ಜೀವ ಅರ್ಧಕ್ಕೆ ಹೋಗಿ ವಾಪಸ್ ಬಂದಂಗಾಗಿದೆ ಕಣೆ, ನರ್ಕ ನೋಡ್ಕೊಂಬಂದಂಗೆ ಆಗ್ತಾ ಇದೆ ಅಂತ ಹೇಳಿ ಅಳ್ತಾ ಹೇಳ್ತಾ ಇರ್ತಾಳೆ. ಆಗ ಅಲ್ಲಿಗೆ ಮೀನಾ ಮಜ್ಜಿಗೆ ತಗೊಂಡು ಬರ್ತಾಳೆ. ಶಾಂತಿ ಬಂದ್ಲು ನೋಡು ಅಂತ ಕಸ್ತೂರಿಗೆ ಹೇಳ್ತಾ ಏನದು ಅಂತ ಕೇಳ್ತಾಳೆ. ಅತ್ತೆ ಮಜ್ಜಿಗೆ ಇದು ಅಂತ ಹೇಳಿದಾಗ ಇದಕ್ಕೇನಾದರೂ ಬೆರೆಸ್ಕೊಂಬಂದಿದ್ದಾಳೆ ಕೇಳೆ ಅಂತ ಹೇಳಿ ಕಸ್ತೂರಿಗೆ ಹೇಳ್ತಾಳೆ ಶಾಂತಿ. ಆಗ ಕಸ್ತೂರಿ, ನೀನು ಆ ಥರ ಮಾಡಿ ಅವಳಿಗೆ ಯಾಕೆ ಬೈತಾ ಇದೀಯಾ, ಅವಳು ಯಾಕೆ ಪುಡಿ ಬೆರೆಸಿದ್ದು ಅಂತ ಹೇಳಿದ್ಲಲ್ಲ, ನಿಂದೇ ತಪ್ಪು, ಇನ್ಮೇಲಾದರೂ ನಿನ್ನ ಬಾಯಿನ ಸ್ವಲ್ಪ ಕಟ್ಟಾಕು, ಸಿಕ್ಕಿದ್ದನ್ನು ತಿನ್ನೋದು ಬಿಡು ಅಂತ ಹೇಳಿ ಶಾಂತಿಗೆ ಬೈತಾ ಇರ್ತಾಳೆ. ಹಾಗೆ ನೋಡೇ ಮೀನಾ, ನನಗಂತೂ ನಿನ್ನ ಮೇಲೆ ನಂಬಿಕೆ ಇಲ್ಲ, ಇನ್ನು ಮುಂದೆ ನಿನ್ನನ್ನು ನಂಬಿ ಒಂದು ಲೋಟ ನೀರು ಕುಡಿದ್ರು ನೀ ನನ್ನ ನಾಯಿ ಕುರ್ಕುರೆ ನಾಯಿಗತೆ ನೋಡ್ಬಿಡು ಅಂತ ಹೇಳಿ ಮೀನಾ ಮನಸ್ಸಿಗೆ ನೋವಾಗೋ ರೀತಿ ಮಾತಾಡ್ತಾಳೆ. ಇವಳ ಮೇಲೆ ನಂಬಿಕೆ ಬರಬೇಕು ಅಂದರೆ ಇವಳು ತಂದಿದ್ದಾಳಲ್ಲ ಮಜ್ಜಿಗೆ, ಅದನ್ನು ಮೊದಲು ಅವಳಿಗೆ ಕುಡಿಯೋಕೆ ಹೇಳು ಅಂತ ಹೇಳಿದಾಗ ಮೀನಾ ಅಳ್ತಾ ತಾನು ತಂದಿರೋ ಮಜ್ಜಿಗೆನ ಕುಡಿದು ಈಗಲಾದರೂ ನಂಬಿಕೆ ಬಂತ ಅತ್ತೆ, ಅವ್ರಿಗೆ ಆ ಜ್ಯೂಸಲ್ಲಿ ಮದ್ದಿನ ಪುಡಿ ಹಾಕಿದ್ದು ಅವರು ಸಾಯೋವರೆಗೂ ನನ್ನ ಜೊತೆ ಜೀವಂತವಾಗಿರಲಿ ಅಂತ, ಇನ್ನೊಬ್ಬರನ್ನ ಸಾಯಿಸಲಿ ಅಂತ ಅಲ್ಲ, ನಿಮಗೆ ಬೇಕಿದ್ದರೆ ಅಡುಗೆ ಮನೆಯಲ್ಲಿ ಇನ್ನೊಂದು ಲೋಟ ಮಜ್ಜಿಗೆ ಇದೆ ಕುಡೀರಿ ಅಂತ ಹೇಳಿ ಮೀನಾ ಅಳ್ತಾ ಅಲ್ಲಿಂದ ಹೊರಡ್ತಾಳೆ. ಆಗ ಶಾಂತಿ, ಏ ಕಸ್ತೂರಿ ಹೋಗೇ ಹೋಗು, ನನಗೆ ಹೊಟ್ಟೆ ಹಸಿತಾ ಇದೆ, ಹೋಗಿ ಗಂಜಿ ಮಾಡ್ಕೊಂಬ ಅಂತ ಹೇಳಿ ಕಸ್ತೂರಿನ ಅಲ್ಲಿಂದ ಕಳಿಸ್ತಾಳೆ. ಈ ಕಡೆ ಸೂರ್ಯ ತನ್ನ ಕಾರ್ ಬಿಡಿಸ್ಕೊಳಕ್ಕೋಸ್ಕರ ಪೊಲೀಸ್ ಸ್ಟೇಷನ್ಗೆ ಬಂದು ಅಲ್ಲೇ ಹೊರಗಡೆ ನಿಂತಿರೋ ಅವನ ಕಾರ್ನ ನೋಡಿ ದುಃಖದಿಂದ ಒಳಗಡೆ ಹೋಗ್ತಾನೆ. ಹಾಗೆ ತನ್ನ ಬಗ್ಗೆ ಎಲ್ಲ ಹೇಳ್ಕೊಂಡಾಗ ಅಲ್ಲೇ ಇರೋ ಪೊಲೀಸರು ಅವ್ನ ವಿಡಿಯೋ ನೋಡಿದ್ದು ಪೊಲೀಸರು ಅವನ ಬಗ್ಗೆ ಕಿಂಡಲ್ ಮಾಡಿ ಮಾತಾಡ್ತಾರೆ. ಆಗ ಸೂರ್ಯ, ಸರ್ ನನ್ನ ದುಡಿಮೆಗೋಸ್ಕರ ಇರೋದು ಇದೊಂದೇ ಕಾರು, ಪ್ಲೀಸ್ ನನ್ನ ಕಾರ್ನ ಕೊಟ್ಬಿಡಿ ಅಂತ ಹೇಳಿದಾಗ ಸಾಹೇಬರು ಹೊರಗಡೆ ಹೋಗಿದ್ದಾರೆ, ಅವ್ರು ಬರೋವರೆಗೂ ವೇಟ್ ಮಾಡು ಅಂತ ಹೇಳಿ, ಹಾಗೆ ಅವ್ರು ಬರೋವರೆಗೂ ನೀನು ಒಂದು A4 ಸೈಜಿನ ಬಂಡಲ್ ತೊಗೊಂಬ ಅಂತ ಹೇಳಿ ಒಬ್ಬ ಕಾನ್ಸ್ಟೇಬಲ್ ಕಳಿಸ್ತಾರೆ. ಆಗ ಸೂರ್ಯ A4 ಸೈಜಿನ ಬಂಡಲ್ ತಂದು ಕೊಡ್ತಾನೆ. ಹಾಗೆ ಇನ್ನೊಬ್ಬ ಕಾನ್ಸ್ಟೇಬಲ್ ಹೋಗಿ ಎಲ್ಲರಿಗೂ ಟೀ ಹಾಗೂ ಮಸಾಲೆ ವಡೆ ತೊಗೊಂಡು ಬಾ ಅಂತ ಹೇಳಿದಾಗ ಅದನ್ನು ಸಹ ತಂದು ಎಲ್ಲರಿಗೂ ಕೊಡ್ತಾನೆ ಸೂರ್ಯ. ಆಗ ಸೂರ್ಯ ಮತ್ತೆ ತನ್ನ ಕಾರ್ ಬಗ್ಗೆ ಕೇಳಿದಾಗ ಸಾಹೇಬರು ಬರೋವರೆಗೂ ವೇಟ್ ಮಾಡಬೇಕು ಅಂತ ಹೇಳಿದ್ದು ಕೇಳಿಸಲ್ವಾ ಅಂತ ಹೇಳಿ ಸೂರ್ಯನ ಗದರಿಸಿ ಹೊರಗಡೆ ನಿಲ್ಲು, ವೇಟ್ ಮಾಡು ಅಂತ ಹೇಳಿ ಕಳಿಸ್ತಾರೆ. ಸ್ವಲ್ಪ ಸಮಯದ ನಂತರ ಇನ್ಸ್ಪೆಕ್ಟರ್ ಬರ್ತಾರೆ. ಆಗ ಸೂರ್ಯ ಓಡೋಡಿ ಬಂದಾಗ ಇವತ್ತು ಕುಡ್ದಿದ್ಯೇನೋ ಅಂತ ಕೇಳಿದಾಗ, ಇಲ್ಲ ಸರ್, ನಿನ್ನೆನೂ ನಾನು ಕುಡ್ದಿರಲಿಲ್ಲ, ಸರಿಯಾಗಿ ವಿಚಾರಣೆ ಮಾಡದೆ ನನ್ನ ಕಾರ್ನ ತೊಗೊಂಬಂದಿದ್ದಾರೆ ಅಂತ ಸೂರ್ಯ ಹೇಳಿದಾಗ, ಏನು ನಾವು ಸರಿಯಾಗಿ ಡ್ಯೂಟಿ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದೆಯಾ ಅಂತ ಹೇಳಿ ಇನ್ಸ್ಪೆಕ್ಟ್ರು ಸೂರ್ಯನಿಗೆ ಪ್ರಶ್ನೆ ಮಾಡ್ತಾರೆ. ಅವರು ಏನೋ ಕುಡಿದೇನೆ ತೂರಾಡ್ಕೊಂಡು ಓಡಾಡ್ತಿದ್ಯಾ ಅಂತ ಕೇಳಿದಾಗ, ಇಲ್ಲ ಸರ್, ನಾನು ಎಡವಿ ಬಿದ್ದಿದ್ದೆ, ಅದನ್ನೇ ವಿಡಿಯೋ ಮಾಡಿ ಹರಿಬಿಟ್ಟಿದ್ದಾರೆ ಸರ್, ಇದರಲ್ಲಿ ನಂದೇನೂ ತಪ್ಪಿಲ್ಲ ಅಂತ ಸೂರ್ಯ ಹೇಳ್ಕೊತಾನೆ. ಸರ್, ದಯವಿಟ್ಟು ನನ್ನ ಕಾರ್ನ ನನಗೆ ಕೊಟ್ಬಿಡಿ, ನಾನು ಫೈನ್ ಕಟ್ತೀನಿ ಸರ್ ಅಂತ ಹೇಳಿದಾಗ, ಈಗ ತಾನೇ ಕುಡ್ದಿಲ್ಲ ಅಂತ ಹೇಳಿದೆ, ಈಗ ಹೇಗೋ ಫೈನ್ ಕಟ್ತೀಯ ಅಂತ ಹೇಳಿದಾಗ, ಯಾಕಂದರೆ ನಾನು ಹೇಳಿದ ಮಾತನ್ನ ಯಾರೂ ನಂಬ್ತಿಲ್ಲ ಸರ್, ಅದಕ್ಕೋಸ್ಕರ ಹಾಗೆ ಹೇಳಿದೆ ಅಂತ ಹೇಳ್ತಾನೆ ಸೂರ್ಯ. ಆಗ ಸೂರ್ಯ ಕೈ ಮುಗಿದು, ಸರ್, ನನ್ನ ಜೀವನಕ್ಕೆ ಆಧಾರವಾಗಿರೋದು, ನನ್ನ ದುಡಿಮೆಗೆ ಆಧಾರವಾಗಿರೋದು ಅದೊಂದೇ ಕಾರ್ ಸರ್, ದಯವಿಟ್ಟು ನನ್ನ ಕಾರ್ನ ಕೊಟ್ಬಿಡಿ ಅಂತ ಕೇಳ್ಕೊತಾನೆ. ಆಗ ಇನ್ಸ್ಪೆಕ್ಟ್ರು, ಕೊಟ್ಟರು ಏನು ಪ್ರಯೋಜನ ಕಣೋ, ನಿನ್ನ ಲೈಸೆನ್ಸ್ನ ಕ್ಯಾನ್ಸಲ್ ಮಾಡಬೇಕು ಅಂತ ಮೇಲಿಂದ ಆರ್ಡರ್ ಆಗಿದೆ, ಕೊಟ್ಟರು ನೀ ಅದನ್ನು ಆಟದ ಸಾಮಾನು ಥರ ನಿನ್ನ ಮನೆಯಲ್ಲಿ ಯೂಸ್ ಮಾಡಬೇಕು ಅಷ್ಟೇ ಅಂತ ಹೇಳ್ತಾರೆ. ಆಗ ಸೂರ್ಯ, ದಯವಿಟ್ಟು ಹಾಗೆಲ್ಲ ಮಾಡಬೇಡಿ ಸರ್, ನಾ ಈ ಕಾರ್ನೇ ನಂಬ್ಕೊಂಡಿದ್ದೀನಿ, ನನಗೆ ಕಾರ್ ಓಡಿಸೋದು ಬಿಟ್ಟು ಬೇರೆ ಏನೂ ಬರಲ್ಲ ಅಂತ ಹೇಳಿದಾಗ, ಯೋ ಯಾಕೋ ತಲೆ ತಿಂತಾ ಇದೆಯಾ, ಹೋಗು ಇಲ್ಲಿಂದ ಅಂತ ಹೇಳಿ ಹೇಳಿದಾಗ, ಕೇಸು ಕೋರ್ಟಿಗೆ ಹೋಗಿದೆ, ಅಲ್ಲೇ ಹೋಗಿ ಗಾಡಿ ತಗೋ ಅಂತ ಹೇಳಿ ಅಲ್ಲಿರೋ ಇನ್ನೊಬ್ಬ ಕಾನ್ಸ್ಟೇಬಲ್ ಹೇಳಿದಾಗ ಸೂರ್ಯ ನೋವು ಮಾಡಿಕೊಂಡು ಸ್ಟೇಷನಿಂದ ಹೊರಗಡೆ ಬರ್ತಾನೆ. ಮರುದಿನ ಬೆಳಗ್ಗೆ ಆದ ಘಟನೆ ಬಗ್ಗೆ ತಿಳ್ಕೊಳಕ್ಕೋಸ್ಕರ ಮೀನಾ ಬಾರ್ ಮುಂದ್ಗಡೆ ಬಂದು ನಿಂತ್ಕೊಂಡಿರ್ತಾಳೆ. ಆಗ ಅಲ್ಲೇ ಕುಳಿತಿರೋ ಗಂಡಸರು ಮೀನಾನ ಬಗ್ಗೆ ಕೇವಲವಾಗಿ ಮಾತಾಡ್ತಾ ಇರ್ತಾರೆ. ಆಗ ಅಲ್ಲೇ ರೋಡಲ್ಲಿ ಹೊರಟ ಬೈಕಲ್ಲಿ ಹೊರಟ ಇಬ್ಬರು ಹುಡುಗರು, ಅದರಲ್ಲಿ ಒಬ್ಬ ಹುಡುಗ ಬಂದು ಮೀನಾ ನಿಂತಿರೋದನ್ನು ನೋಡಿ ಕೇವಲವಾಗಿ ಮಾತಾಡ್ತಾ ವಿಡಿಯೋ ಮಾಡೋಕ್ಕೆ ಶುರು ಮಾಡ್ತಾನೆ. ಆಗ ಮೀನಾಗೆ ಕೋಪ ಬಂದು, ಇದೆಲ್ಲ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗ್ತಿದೆಯಾ ಅಂತ ಕೇಳ್ತಾಳೆ. ಹ್ಞೂ ಅಕ್ಕ, ಏನಾದರೂ ಪರ್ಸ್ನಲ್ ಪ್ರಾಬ್ಲಮ್ಮ ಹೇಳ್ಕೊಳ್ಳಿ ಅಂತ ಹೇಳ್ತಾನೆ. ಸ್ವಲ್ಪ ಹತ್ತಿರ ಬನ್ನಿ ಅಂತ ಕರೆದು ಅವನ ಕಪಾಳಕ್ಕೆ ಹೊಡೆದು, ನೀವು ಮಾಡ್ತಿರೋ ಈ ರೀತಿ ಕೆಲಸದಿಂದನೇ ಈಗ 3 ದಿನದ ಹಿಂದೆ ನನ್ನ ಗಂಡ ಡ್ರಾಪ್ ಮಾಡೋಕ್ಕಂತ ಬಾರಿಗೆ ಬಂದು ಕುಡಿದೇ ಇದ್ರೂ ಅವ್ನು ಕುಡಿದು ಕಾರು ಓಡಿಸ್ತಾ ಇದ್ದಾನೆ ಅಂತ ಹೇಳಿ ಅವ್ರ ಮೇಲೆ ತಪ್ಪಾಗಿ ಅಪವಾದನೆ ಮಾಡಿದ್ದಾರೆ, ಎಲ್ಲ ನಿಮ್ಮಿಂದಾನೇ, ನಿಮ್ಮಂಥ ವಿಡಿಯೋ ಮಾಡೋದ್ರಿಂದನೇ ಆಗ್ತಿರೋದು ಅಂತ ಹೇಳಿ ಹೊಡೆದು ಬುದ್ಧಿ ಹೇಳಿ ಅವನ್ನ ಅಲ್ಲಿಂದ ಕಳಿಸ್ತಾಳೆ. ಇಲ್ಲಿಗೆ ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಆಸೆ ಧಾರಾವಾಹಿಯನ್ನು ವಿವರವಾಗಿ ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಅನಿಸಿಕೆನ comment ಥ್ರೂ ತಿಳಿಸಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡಿ. Thank you.